ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಪಕ್ಷದ ಕಾರ್ಯಕರ್ತರು ಜಿಲ್ಲೆಯಲ್ಲಿ ಅತ್ಯಂತ ಸಂತೋಷದಿಂದ ಈ ಒಂದು ವಿಜೃಂಭಣೆಯನ್ನ ಆಚರಿಸ್ತಾರೆ. ಇದು ಬಹಳ ನಿಜವಾಗಿ ಇದು ಒಂದು ಪಕ್ಷಕ್ಕೆ, ಇಡೀ ದೇಶದಲ್ಲಿ ಇರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಇದು ಒಂದು ಶಕ್ತಿ ಅಂತ ಹೇಳಿ ನಾನು ಭಾವಿಸ್ಕೋತೇನೆ. ಆ ಬಿಹಾರಿನಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಮತ್ತು ನಾಯಕರ ಒಂದು ಹೋರಾಟದಿಂದ ಈ ಪಕ್ಷ ಸಂಪೂರ್ಣವಾದಂತ ಜಯವನ್ನ ಗಳಿಸದ ಅಂತ ಹೇಳಿ ನಾನು
ಏನ್ ಇದೀಗ ಮತ್ತೆ ದಿಕ್ಸೂಚಿ ಆಗುತ್ತಾ ಅಥವಾ ಯಾಕಂದ್ರೆ ಮುಂದೆ ತಮಿಳುನಾಡು
ಕರ್ನಾಟಕದಲ್ಲಿ ನೋಡಿ, ಇಲ್ಲಿ ಏನಿದೆ ಆಗ್ತದೆ ಅಲ್ರಿ, ಸತ್ತಾರ ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅನ್ನೋದು ದೇಶದಲ್ಲಿ ಸತ್ತದ, ಇನ್ನು ಉಳಿತದ ಇದು? ಇವ್ರೆಂತ ಬಲಿಷ್ಠವಾಗಿರ್ಲಿ, ಇವ್ರು ತಿಳ್ಕೊಂಡಾರ ಅಷ್ಟೇ. ಆದ್ರೆ ನೋಡ್ರಿ, ಬಹಳ ಜನರಿಗೆ ಗೊತ್ತಿಲ್ಲ, ಒಂದು ಸಮಾಜ ಒಬ್ಬ
ಹೇಳ್ರಿ ನೀವು ಅದ.
ಇವರು ತಿಳ್ಕೊಂಡಾರ ಅಷ್ಟೇ. ಒಂದು ಸಮಾಜ ಒಬ್ಬ ವ್ಯಕ್ತಿಯಿಂದ ರಾಜಕಾರಣ ಆಗೋದಿಲ್ಲ. ರಮೇಶ್ ಜಿಗಜಿಣಗಿ ಎಷ್ಟೇ ಬಲಿಷ್ಠ ಆಗಿರ್ಬೇಕು, ಸಮಾಜ ಬಲಿಷ್ಠ ಆಗಿರ್ಬೇಕು, ಆದ್ರೆ ಅದರಿಂದ ಏನು ಸಾಧನೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಬಹಳ ಜನರಿಗೆ ರಾಜಕಾರಣದಲ್ಲಿ ಕಡಿಮೆ ಅದ, ಗೊತ್ತಿಲ್ಲ. ಅದಕ್ಕೆ ಇವ್ರು ತಿಳ್ಕೊಂಡಾರ ಅಷ್ಟೇ. ಸಿದ್ದರಾಮಯ್ಯನವರು ದೊಡ್ಡ ಸಮಾಜದ ದೊಡ್ಡ ಮನುಷ್ಯ ಅದಾನ, ನಾವು ಮತ್ತ ಪಕ್ಷ ಕಟ್ತಾನ, ಪಕ್ಷ ಬರ್ತದ ಅನ್ನೋದು ಇದು ಖಂಡಿತ ತಲೆಯನ್ ತೆಗೀರಿ. ಯಾವ ಕಾರಣಕ್ಕೂ ಮುಂದಿನ ಚುನಾವಣೆಯಲ್ಲಿ ನಾಳೆನೇ ಆಗ್ಲಿ, ಇದು ಸತ್ರು ಕೂಡ ಕಾಂಗ್ರೆಸ್ ಇಲ್ಲಿ ಬರ್ಲಕ್ ಸಾಧ್ಯ ಇಲ್ಲ. ಇಡೀ ದೇಶದಲ್ಲಿ ನೆಲ ಕಚ್ಚದ, ಕರ್ನಾಟಕದಲ್ಲಿ ಕೂಡ ನೆಲ ಕಚ್ಚಲಕ್ಕೆ ಯಾವ ಸಂದೇಹನೂ ಇಲ್ಲ ಅಂತಕ್ಕಂಥ ಮಾತ್ರ ಹೇಳ್ತೇನೆ.
ಸರ್, ವೋಟ್ ಚೋರಿ ಅಂತ ಸರ್, ಮತಗಳತರ ಅಂತ ಸರ್ ಅವರು.
ನೋಡ್ರಿ, ಇವ್ರು ಯಾರು ಮತಗಳ್ರ ಅನ್ನೋದು ಗೊತ್ತಾಯ್ತಲ್ಲ. ಅವನು ಪಪ್ಪು ಪಪ್ಪು, ಅವನೇನ್ ನಾಯಕ ಏನ್ರಿ ಅವನು? ಅವ್ನ ಬಟ್ಟಿ ಮೇಲೆ ಗೊತ್ತ.
ಸ್ವಲ್ಪ
ನಾ ಹೇಳಿದಿನ ನಾನ್ ಬೇಕಾದ ಸಲ, ಸಣ್ಣ ಹುಡುಗರ ಬಟ್ಟೆ ತೋರಿಸ್ಕೊಂಡು ಪಾರ್ಲಿಮೆಂಟ್ನಾಗ ಅಡ್ಡಾಡ್ತಾನ, ಅವನೇ ನಾಯಕ ಏನ್ರಿ ಅವನು? ನಾಯಕ ಆಗ್ಲಿಕ್ಕೆ ಅಯೋಗ್ಯ ಅದಾನ ಅಂತಕ್ಕಂಥ ಮಾತು ನಾ ಹೇಳ್ತೀನಿ.
ಸರ್, ಈಗ ಮೊನ್ನೆ ಪ್ರವಾಹ ಬಂತಲ್ಲ, ಪ್ರವಾಹ ಬಂದ ನಂತರ ಎಲ್ಲಾ ಕಡೆ ಏನು ಅಂತಂದ್ರೆ
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.